ಶಿವನಿಗಿರುವ ಇತರ ಹೆಸರುಗಳು. ಶಿವನಿಗೆ ಹಲವಾರು ಹೆಸರುಗಳು ಇವೆ. ಪ್ರತಿಯೊಂದು ನಾಮವೂ ಕೂಡ ಆತನ ವಿಶೇಷತೆಯನ್ನ ಪ್ರತಿಬಿಂಬಿಸುತ್ತದೆ. ಬನ್ನಿ, ಶಿವನ ಪ್ರಸಿದ್ಧ ಇಪ್ಪತ್ತೊಂದು ಹೆಸರುಗಳನ್ನ ತಿಳಿದುಕೊಳ್ಳೋಣ. ಮೊದಲನೆಯದು ಮಹಾದೇವ. ಮಹಾದೇವ ಇದು ಶಿವನ ಪ್ರಸಿದ್ಧ ಹೆಸರುಗಳಲ್ಲಿ ಒಂದು. ಎರಡು ಶಿವ. ಎರಡು ಶಿವ. ಮೂರು ಶಂಕರ. ಶಂಕರ. ನೆಕ್ಸ್ಟ್ ನಾಲ್ಕು ಭೋಲೆನಾಥ. ಭೋಲೆನಾಥ. ಶಿವನಿಗಿರುವಂತಹ ನಾಲ್ಕನೆಯ ಪ್ರಸಿದ್ಧ ಹೆಸರು ಭೋಲೆನಾಥ. ಐದು ನೀಲಕಂಠ. ಶಿವನಿಗಿರುವ ಮತ್ತೊಂದು ಪ್ರಸಿದ್ಧ ಹೆಸರು ನೀಲಕಂಠ. ಆರು ಪಶುಪತಿ. ಆರನೇದು ಪಶುಪತಿ. ಶಿವನಿಗಿರುವಂತಹ ಆರನೇ ಹೆಸರು ಪಶುಪತಿ. ಏಳನೆಯ ಹೆಸರು ತ್ರಯಂಬಕ. ತ್ರಯಂಬಕ. ಶಿವನಿಗಿರುವಂತಹ ಏಳನೆಯ ಪ್ರಸಿದ್ಧ ಹೆಸರು ತ್ರಯಂಬಕ. ಎಂಟನೆಯ ಹೆಸರು ಗಂಗಾಧರ. ಗಂಗಾಧರ ಎನ್ನುವಂತಹದ್ದು ಕೂಡ ಶಿವನಿಗಿರುವಂತಹ ಮತ್ತೊಂದು ಪ್ರಸಿದ್ಧ ಹೆಸರು. ಒಂಬತ್ತು ಕಾಲಭೈರವ. ಒಂಬತ್ತನೇದು ಕಾಲಭೈರವ. ಕಾಲಭೈರವ. ಹತ್ತು ಚಂದ್ರಮೌಳಿ. ಚಂದ್ರ ಮೌಳಿ. ಶಿವನಿಗಿರುವಂತಹ ಮತ್ತೊಂದು ಪ್ರಸಿದ್ಧ ಹೆಸರು ಚಂದ್ರಮೌಳಿ. ಹನ್ನೊಂದು ಹನ್ನೊಂದನೆಯ ಪ್ರಸಿದ್ಧ ಹೆಸರು ಸದಾಶಿವ.
ಸದಾಶಿವ. ಹನ್ನೆರಡು ಮಹಾಕಾಳ. ಮಹಾಕಾಳ ಎನ್ನುವಂತಹದ್ದು ಕೂಡ ಶಿವನಿಗಿರುವಂತಹ ಮತ್ತೊಂದು ಪ್ರಸಿದ್ಧ ಹೆಸರು. ಹದಿಮೂರು ರುದ್ರ. ಶಿವನ ಮತ್ತೊಂದು ಪ್ರಸಿದ್ಧ ಹೆಸರು ರುದ್ರ. ಹದಿನಾಲ್ಕು ಶೂಲಪಾಣಿ. ಶೂಲಪಾಣಿ ಶೂಲಪಾಣಿ. ನೆಕ್ಸ್ಟ್ ಹದಿನೈದು, ಹದಿನೈದನೆಯ ಹೆಸರು ವಿಶ್ವನಾಥ. ಶಿವನಿಗಿರುವಂತಹ ಮತ್ತೊಂದು ಪ್ರಸಿದ್ಧ ಹೆಸರು ವಿಶ್ವನಾಥ. ನೆಕ್ಸ್ಟ್ ಹದಿನಾರನೇದು ಓಂಕಾರೇಶ್ವರ. ಶಿವನ ಮತ್ತೊಂದು ಪ್ರಸಿದ್ಧ ಹೆಸರು ಓಂಕಾರೇಶ್ವರ. ಹದಿನೇಳು ಭೂತನಾಥ. ಶಿವನ ಮತ್ತೊಂದು ಪ್ರಸಿದ್ಧ ಹೆಸರು ಭೂತನಾಥ. ನೆಕ್ಸ್ಟ್ ಹದಿನೆಂಟನೇ ನೋಡೋಣ. ಹದಿನೆಂಟು ಪರಮೇಶ್ವರ. ಪರಮೇಶ್ವರ ಅನ್ನೋದು ಕೂಡ ಶಿವನಿಗಿರುವಂತಹ ಮತ್ತೊಂದು ಪ್ರಸಿದ್ಧ ಹೆಸರು. ಆಯ್ತಾ? ನೆಕ್ಸ್ಟ್ ಹತ್ತೊಂಬತ್ತನೇ ನೋಡೋಣ. ಹತ್ತೊಂಬತ್ತು ಲಿಂಗೇಶ್ವರ ಅಂತ ಕೂಡ ಶಿವನಿಗೆ ಹೇಳ್ತಾರೆ. ಲಿಂಗೇಶ್ವರ ಶಿವನ ಮತ್ತೊಂದು ಪ್ರಸಿದ್ಧ ಹೆಸರು. ಇಪ್ಪತ್ತು ಜಟಾಧಾರಿ ಅಂತ ಕೂಡ ಹೇಳ್ತಾರೆ. ಜಟಾಧಾರಿ ಅನ್ನೋ ಹೆಸರು ಕೂಡ ಶಿವನಿಗೆ ಇದೆ. ಇಪ್ಪತ್ತೊಂದು ಕಡೆಯದು ಅಘೋರಿ. ಅಘೋರಿ ಅಂತ ಕೂಡ ಹೇಳ್ತಾರೆ. ನೋಡಿ, ಶಿವನಿಗಿರುವಂತಹ ಪ್ರಸಿದ್ಧ ಇಪ್ಪತ್ತೊಂದು ಹೆಸರು.